ನಗರ ವಿಧಾನಸಭಾ ಕ್ಷೇತ್ರದ ನೂತನವಾಗಿ ಪದಾಧಿಕಾರಿಗಳ ಒಂದು ಪದಗ್ರಹಣ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದಂತಹ ನಮ್ಮ ವಿಜಯಪುರ ಜಿಲ್ಲೆಯ ಅಧ್ಯಕ್ಷರು, ಕ್ರಿಯಾಶೀಲ, ಎಲ್ಲ ರೀತಿಯ ಪಕ್ಷದ ಸಂಘಟನೆಯಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡು ವಿಜಯಪುರ ಜಿಲ್ಲೆಯಲ್ಲಿ ನಿರಂತರವಾಗಿ ಎರಡನೇ ಬಾರಿಗೆ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಶ್ರೀ RS Patil Kuchbal ಅವರೇ, ಅದೇ ರೀತಿ ನಮ್ಮ ಪಕ್ಷದ ವಿಜಯಪುರ ನಗರದ ಅಧ್ಯಕ್ಷರು, ಕ್ರಿಯಾಶೀಲ ಯುವಕರಾದಂಥ ಶ್ರೀ ಶಂಕರ್ ಹೂಗಾರ್ ಅವರೇ, ರಾಜ್ಯ ಹಿಂದುಳಿದ ಮೋರ್ಚಾದ ಉಪಾಧ್ಯಕ್ಷರಾದಂಥ ಶ್ರೀ ವಿವೇಕಾನಂದ ಡಬ್ಬಿ ಅವರೇ, ಭಾರತೀಯ ಜನತಾ ಪಾರ್ಟಿಯ ವಿಜಯಪುರ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳು, ಮಹಾನಗರ ಪಾಲಿಕೆ ಸದಸ್ಯರಾದಂಥ ಶ್ರೀ ಮುಳುಗೌಡ ಪಾಟೀಲ್ ರೇ, ಇನ್ನೊಬ್ಬ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀ ಈರಣ್ಣ ರಾವೂರ್ ಅವರೇ, ಜಿಲ್ಲಾ ಉಪಾಧ್ಯಕ್ಷರಾದಂಥ ಬಿಜಾಪುರ ನಗರದ ಬಿಜಾಪುರ ಜಿಲ್ಲಾ ಉಪಾಧ್ಯಕ್ಷರು ಹಾಗೂ ನಗರ ಸಂಚಾಲಕರಾದಂಥ ಬಸವರಾಜ್ ಬೈಚಬಾಳ್ ಅವರೇ, ಮಹಿಳಾ ಮೋರ್ಚೆ ಜಿಲ್ಲಾ ಅಧ್ಯಕ್ಷರಾದಂಥ ಸಹೋದರಿ ಶ್ರೀಮತಿ ಸ್ವಪ್ನ ಕಣ್ಮುಚ್ನಾಳ್ ಅವರೇ, ನಮ್ಮ ಇಂಡಿಯ ಅಭ್ಯರ್ಥಿಗಳಾಗಿ ಮತ್ತು ಸಾಕಷ್ಟು ರೈತ ಮೋರ್ಚಾ ಅಧ್ಯಕ್ಷರಾಗಿ ಒಳ್ಳೆಯ ಸೇವೆಯನ್ನು ಮಾಡಿದಂಥ ಆತ್ಮೀಯರಾದಂಥ ಶ್ರೀ ದಯಾಶಂಕರ್ ಪಾಟೀಲ್ ರೇ, ನಗರ ಮಂಡಳದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಪಾಪು ಸಿಂಗ್ ರಜಪೂತ್ ಅವರೇ, ಪ್ರವೀಣ್ ಕುರಿಗೆ ಅವರೇ, ಮಹಿಳಾ ನಮ್ಮ ನಗರ ಮಂಡಲದ ಅಧ್ಯಕ್ಷರಾದಂಥ ಲಕ್ಷ್ಮೀ ಸಹೋದರಿ ಲಕ್ಷ್ಮೀ ಕಲ್ಲುಳ್ಳಿ ಅವರೇ, ಮತ್ತು ವೇದಿಕೆಯನ್ನೇ ಕೆಳಗಡೆ ಕೂತಂಥ ವಿಜಯಪುರ ನಗರದ ಎಲ್ಲ ಗೌರವಾನ್ವಿತ ಮಹಾನಗರ ಪಾಲಿಕೆ ಸದಸ್ಯರೇ, ನೂತನವಾಗಿ ವಿಜಯಪುರ ನಗರ ವಿಧಾನಸಭಾ ಕ್ಷೇತ್ರದ ಪದಾಧಿಕಾರಿಗಳಾಗಿ ಜವಾಬ್ದಾರಿಯನ್ನು ತೆಗೆದುಕೊಂಡಂಥ ಎಲ್ಲ ಪಕ್ಷದ ಪದಾಧಿಕಾರಿಗಳೇ, ಪಕ್ಷದ ಅಭಿಮಾನಿಗಳೇ, ಸಹೋದರರೇ, ಸಹೋದರರೇ, ಪತ್ರಕರ್ತ ಬಂಧುಗಳೇ, ಇವತ್ತು ಎರಡು ಮಹತ್ವದ ಘಟನೆಗಳು ಇಲ್ಲಿ ನಡೀತಾ ಇದೆ. ಒಂದು, ಈಗಾಗಲೇ ನಮ್ಮ ಮಳಗೌಡರಾಗಲಿ, ನಮ್ಮ ಹಿಂದುಳಿದ ಮೋರ್ಚಾದ ವಿವೇಕ್ ಡಬ್ಬಿಯವರಾಗಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಭಾರತೀಯ ಜನಸಂಘ ಸಂಸ್ಥಾಪನೆ ಯಾವ ಉದ್ದೇಶದಿಂದ ಆಯಿತು, ಆ ಸಂಸ್ಥಾಪನೆ ಆದ ಮೇಲೆ ಎಷ್ಟೊಂದು ಕಷ್ಟಗಳನ್ನು, ಕಾರ್ಪಣ್ಯಗಳನ್ನು, ಹೋರಾಟಗಳನ್ನು, ಜೈಲನ್ನು ಕಂಡು, ಲಾಠಿ ಬೂಟಿನ ಏಟು ತಿಂದು, ಅನೇಕ ಜನರ ತ್ಯಾಗ, ಬಲಿದಾನ, ನಿಸ್ವಾರ್ಥ ಸೇವೆ, ದೇಶ ಸೇವೆ ತಿಳ್ಕೊಂಡಂಥ ಕೋಟ್ಯಾಂತರ ಕಾರ್ಯಕರ್ತರ ರಕ್ತ ಮತ್ತು ಕಣ್ಣೀರಿನ ಬೆವರಿನ ಒಂದು ಹೋರಾಟದ ನಂತರ ಇವತ್ತು ಭಾರತೀಯ ಜನತಾ ಪಾರ್ಟಿ ಜಗತ್ತಿನ ಒಂದು ದೊಡ್ಡ ರಾಜಕೀಯ ಪಕ್ಷವಾಗಿ ಇವತ್ತು ಬೆಳೆದಿದೆ. ಅವರೆಲ್ಲ ಹೇಳಿದ್ರು, ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಸಂಸ್ಥಾಪಕ ಅಧ್ಯಕ್ಷರು, ಅವ್ರನ್ನ ಜೈಲಿಗೆ ಹಾಕ್ತಾರೆ ಶ್ರೀನಗರನಲ್ಲಿ. ಅವರಿಗೆ ಸ್ಲೋ ಪಾಯ್ಸನ್ ಹಾಕಿ ಅವತ್ತಿನ ಶೇಖ್ ಅಬ್ದುಲ್ಲಾ ಕಾಶ್ಮೀರದ ಮುಖ್ಯಮಂತ್ರಿ, ಅಂದಿನ ಪ್ರಧಾನಮಂತ್ರಿ ಪಂಡಿತ್ ಜವಾಹರ್ಲಾಲ್ ನೆಹರು, ಪಂಡಿತ್ ಅಲ್ಲ ಅವ್ರು, ಬೇರೆ, ಅವ್ರು ಒರಿಜಿನಲ್ ಹಿಂದೂನೂ ಅಲ್ಲ, ಅವರಿಬ್ಬರು ಕೂಡಿ ಅವ್ರನ್ನ ಕೊಲೆ ಮಾಡುವಂಥ ಸಂಚು ನಡೀತದೆ ಏನು ಜೈಲಿನಲ್ಲಿ. ಆ ಸಂದರ್ಭದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಒಬ್ಬರ ಪತ್ರಕರ್ತರಿದ್ದರು. ಒಂದು ಪತ್ರಿಕೆಯ ಸಂಪಾದಕರಾಗಿ ಅವರ ಒಂದು ಇಂಟರ್ವ್ಯೂಗೆ ಹೋಗಿರ್ತಾರೆ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು. ಅವಾಗ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಅಟಲ್ ಬಿಹಾರಿ ವಾಜಪೇಯಿ ಅವರು ಒಂದು ಆಶೀರ್ವಾದ ಮಾಡ್ತಾರೆ, ನಿಮ್ಮಲ್ಲಿರುವಂಥ ಎಲ್ಲ ಯೋಗ್ಯತೆ, ಅರ್ಹತೆ, ದೇಶಭಕ್ತಿಯನ್ನು ನೋಡಿ ನೀವು BJPಯನ್ನು ಇಲ್ಲ, ಭಾರತೀಯ ಜನಸಂಘವನ್ನು ಸೇರ್ಪಡೆ ಆಗ್ಬೇಕಂತ ಹೇಳಿ ಹೇಳಿದ ಮೇಲೆ ಮೊದಲ ಬಾರಿಗೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಅಂದು ಕಾಶ್ಮೀರದಲ್ಲಿ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಭೇಟಿ ಆದ ನಂತರ ಭಾರತೀಯ ಜನಸಂಘದ ಸದಸ್ಯರಾಗಿ, ಈಗಾಗಲೇ ವಿವೇಕ್ ಡಬ್ಬಿ ಹೇಳ್ದಂಗೆ ಭಾರತೀಯ ಜನತಾ ಪಾರ್ಟಿ ಯಾಕಾಯ್ತಂದ್ರೆ, ಅವಾಗ ಜಯಪ್ರಕಾಶ್ ನಾರಾಯಣರು, ಲೋಕನಾಯಕ ಜಯಪ್ರಕಾಶ್ ನಾರಾಯಣ್ ಒಂದು ಕರೆ ಕೊಡ್ತಾರೆ. ಈ ಇಂದಿರಾ ಗಾಂಧಿಯವರ ಒಂದು ತುರ್ತು ಪರಿಸ್ಥಿತಿಯನ್ನು ಹೇರಿ ಎಲ್ಲ ರಾಜಕೀಯ ಪಕ್ಷದ ಮುಖಂಡರನ್ನ, ಅಟಲ್ ಬಿಹಾರಿ ವಾಜಪೇಯಿ, ಅದ್ವಾನಿ ಅವರು, ರಾಮಕೃಷ್ಣ ಹೆಗಡೆ ಅವರು, ಚಂದ್ರಶೇಖರ್ ಅವರು, ಇಡೀ ದೇಶದ ಎಲ್ಲ ವಿರೋಧ ಪಕ್ಷದ ನಾಯಕರನ್ನ, ಕಾರ್ಯಕರ್ತರನ್ನ ಅವ್ರದ್ದು ಜೈಲಿಗೆ ಹಾಕಿರ್ತಾರೆ. ಅವರೆಲ್ಲ ಜೈಲಿನಲ್ಲೇ ಒಂದು ಚಿಂತನೆ ಮಾಡಿ ಇಂದಿರಾ ಗಾಂಧಿಯನ್ನು ಸೋಲಿಸ್ಬೇಕಾದ್ರೆ ನಾವೆಲ್ಲ ಒಂದಾಗದೇ ಇದ್ದರೆ ನಾವು ದೇಶದಲ್ಲಿ ಈ ಒಂದು ಏನು ಹಿಟ್ಲರ್ ಶಾಹಿ ಸರ್ವಾಧಿಕಾರಿಯ ಈ ಮಹಿಳೆಯನ್ನ ನಾವು ಏನೂ ಮಾಡೋದು ಆಗೋದಿಲ್ಲ ಅಂತೇಳಿ.
ಜನತಾ ಪಕ್ಷ ಅಂತ ಹೇಳಿ ನೇಗಿಲು ಹೊತ್ತ ರೈತ ಅಂತ ಹೇಳಿ ಒಂದು ಪಕ್ಷ ಕಟ್ತಾರೆ. ಆ ಸರ್ಕಾರ ಬರ್ತದೆ, ಶ್ರೀಮತಿ ಇಂದಿರಾ ಗಾಂಧಿ ಅವರು ಸೋಲ್ತಾರೆ, ರಾಜನಾರಾಯಣ ಅಂತವ್ರು ಆಚೆ ಬರ್ತಾರೆ. ಮುಂದೆ ಜನತಾ ಪಕ್ಷ ಮೊರಾರ್ಜಿಭಾಯಿ ದೇಸಾಯಿ ಅವರ ಸರ್ಕಾರ ಈ ದೇಶದಲ್ಲಿ ಬರ್ತದೆ. ಅವಾಗ ಅಟಲ್ ಬಿಹಾರಿ ವಾಜಪೇಯಿ ಅವರು ವಿದೇಶಾಂಗ ಸಚಿವರಾಗ್ತಾರೆ. ಲಾಲ್ ಕೃಷ್ಣ ಅದ್ವಾನಿಯವರು ನಮ್ಮ ಏನು ಈ ವಾರ್ತಾ ಮತ್ತು ಪ್ರಚಾರ ಇಲಾಖೆಯ ಸಚಿವರಾಗಿ ಏನು ಮೊರಾರ್ಜಿ ದೇಸಾಯಿ ಅವರ ಸಂಪುಟದಲ್ಲಿ ಸೇರ್ತಾರೆ. ಮುಂದೆ ನಿಮಗೆಲ್ಲ ಗೊತ್ತಿದೆ ಇತಿಹಾಸ, ಅವ್ರ ಕಚ್ಚಾಟ ಜಗಳಾಟದಿಂದ ಸರ್ಕಾರ ಬಿದ್ದು ಹೋಗ್ತದೆ. ಅವಾಗ ಹೊರಗೆ ಬಂದು ಕೆಲವು ಮಂದಿ ದ್ವಿಸದಸ್ಯತ್ವ ಅಂತ ಹೇಳಿ ಒಂದು ನೆಪ ಮಾಡ್ತಾರೆ. BJPಯವರು ಯಾರು RSSನ ಸದಸ್ಯರಿದ್ದಾರೆ ಅವರು ನಾವು ಒಪ್ಪುವುದಿಲ್ಲ ಅಂತ ಹೇಳಿ ದ್ವಿಸದಸ್ಯತ್ವದ ಒಂದು ವಿಷಯನ ಅವಾಗೆಲ್ಲ ಕೆಲವೊಂದು ಮಧುಲಿಮೆ ಅಂತವರು ಯಾರು ಅದು ಅಪಸ್ವರ ತೆಗಿತಾರೆ. ಮತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರು, ಲಾಲ್ ಕೃಷ್ಣ ಅದ್ವಾನಿಯವರು, ಏನು ಸುಂದರ್ ಸಿಂಗ್ ಭಂಡಾರಿ ಅವರು ಇರ್ಬೋದು, ಅದೇ ರೀತಿ ನಮ್ಮೇನು ಉಪರಾಷ್ಟ್ರಪತಿಗಳಾಗಿದ್ದರು ರಾಜಸ್ಥಾನದವರು ಭೈರವ್ ಸಿಂಗ್ ಶೇಖಾವತ್ ಎಲ್ಲ, ಮತ್ತು ಅವತ್ತಿನ ರಾಜಮಾತಾ ವಿಜಯರಾಜ ಸಿಂಧ್ಯಾ ಭಾಳ ದೊಡ್ಡ ಮನೆತನವರು, ಅವರೆಲ್ಲರೂ ಕೂಡಿ ಚರ್ಚೆ ಮಾಡಿ ಭಾರತೀಯ ಜನತಾ ಪಕ್ಷ ಹುಟ್ಟುತ್ತದೆ. ಅದರ ಮೊದಲ ಅಧ್ಯಕ್ಷರಾಗಿ ಅಟಲ್ ಬಿಹಾರಿ ವಾಜಪೇಯಿ ಆಗ್ತಾರೆ. ಮುಂದೆ ಲಾಲ್ ಕೃಷ್ಣ ಅದ್ವಾನಿ ಕಾಲದಲ್ಲಿ ಅಯೋಧ್ಯ ರಥದ ಮೂಲಕ 2-4 ಇದ್ದಂಥ BJP 79ಕ್ಕೇನೋ ಬರ್ತದೆ. ಅವಾಗ ಮೊದಲ ಬಾರಿಗೆ ಕೇಂದ್ರದಲ್ಲಿ ವಾಜಪೇಯಿ ಅವರು ಮೊದಲ ಕಾಂಗ್ರೆಸ್ಸೇತರ ಮೊದಲ ಪ್ರಧಾನಮಂತ್ರಿ. ಹಿಂದೆ ಆದವರು ಎಲ್ಲ ಕಾಂಗ್ರೆಸ್ನಾಗಿದ್ದು ಹೊರಗೆ ಬಂದವರೇ. ಅವರು ಮೊರಾರ್ಜಿ ದೇಸಾಯಿ ಇದ್ದರು ಕಾಂಗ್ರೆಸ್ನಾಗಿದ್ದರು, BP ಸಿಂಗ್ನು ಕಾಂಗ್ರೆಸ್ನಾಗಿದ್ದರು. ಇವರೆಲ್ಲ ಕಾಂಗ್ರೆಸ್ನ ಪ್ಯೂರ್ ನಾನ್ ಕಾಂಗ್ರೆಸ್ನ ಪ್ರಧಾನಮಂತ್ರಿಗಳು ದೇಶದಲ್ಲಿ ಯಾರಾದ್ರಾಗಿದ್ದರೆ ಅದು ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿ ಅನ್ನೋಂಥ ಮಾತನ್ನು ನಾವು ಹೆಮ್ಮೆಯಿಂದ ಹೇಳ್ತಾ, ಇವತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರಂಥ ಶ್ರೇಷ್ಠ ನಾಯಕರು, ಲಾಲ್ ಕೃಷ್ಣ ಅದ್ವಾನಿಯವರ ಒಂದು ದೊಡ್ಡ ಹೋರಾಟ ಸಂಘರ್ಷ. ಮುಂದೆ ನಿಮ್ಮ ನಾವೆಲ್ಲರೂ ಕೂಡಿ ಇವತ್ತೇನು ಪಕ್ಷ ನೋಡ್ತಾ ಇದ್ದೀವಿ, ಸನ್ಮಾನ್ಯ ಲಾಲ್ ಕೃಷ್ಣ ಅದ್ವಾನಿಯವರ ನಂತರ ಮತ್ತೊಬ್ಬರು ನಮಗೆ ಪರ್ಯಾಯವಾಗಿ ಇವತ್ತು ನರೇಂದ್ರ ಮೋದಿಯವರು ನೇತೃತ್ವ ಸಿಕ್ಕ ಮೇಲೆ ಮೊದಲ ಬಾರಿಗೆ ಯಾವುದೇ ಪಕ್ಷದ ಸಹಾಯ ಇಲ್ಲದೇ ಕೇಂದ್ರದಲ್ಲಿ ಅಧಿಕಾರ ಮಾಡಿದಂಥವ್ರು ನರೇಂದ್ರ ಮೋದಿಯವರು. ಎರಡನೇ ಬಾರಿಗೆ ಆದರು. ಈಗ ಮೂರನೇ ಬಾರಿಗೆ ನಾವಿಲ್ಲೆಲ್ಲ ಕೂಡಿದ್ದೀವಿ.
ಇವತ್ತು ನಮ್ಮ ಜಿಲ್ಲಾಧ್ಯಕ್ಷ ಹೇಳ್ತಾ ಇದ್ರು, ವಿಜಯಪುರ ನಗರ ಏನೋ ಪದಾಧಿಕಾರಿಗಳೇನಾಗ್ಯಾರ, ಇವತ್ತೇನು ಟೀಮ್ ತಯಾರಾಗ್ಯದ, ಇದು ಫುಲ್ ಫ್ಲೆಜ್ಡ್ ಟೀಮ್ ಆಗ್ಯದ. ಇಲ್ಲ ಅರ್ಧಂಬರ್ಧ ಇಲ್ಲ, ಯಾವ ಉಳ್ದಿಲ್ಲ ಎಲ್ಲರೂ ಪೋಸ್ಟ್ಗಳು ಯಾರು ಉಳ್ದಾವ? ಹಾಂ, ಎಲ್ಲರನ್ನೂ ಮಾಡ್ಯಾರ, ಎಲ್ಲ ಆಯ್ಕೆ ಮಾಡಿ ಸರಿಯಾಗಿ ಸರಿ ಎಲ್ಲ ಸಮುದಾಯಗಳನ್ನು ತಗೊಂಡು ಇವತ್ತು ಜನರಲ್ ಏನು ನಮ್ಮ ಪೇರೆಂಟ್ ಬಾಡಿ ಅಂತ ಏನು ಕರಿತೀವಿ, ಪೇರೆಂಟ್ ಬಾಡಿಯಲ್ಲಿ ಎಲ್ಲ ಮೊದಲು SC ST ಅವ್ರಿಗೆ ಅಷ್ಟೇ ಆ ಮೋರ್ಚಾದಾಗಿರ್ತದೆ. ಈಗ ಪೇರೆಂಟ್ ಬಾಡಿಯಲ್ಲೂ ಸಹಿತ SC ST ಕೊಟ್ಟಂಥದ್ದು ಮೊದಲು ಇತಿಹಾಸ ವಿಜಯಪುರ ನಗರದಲ್ಲಿ. ಅಂದರೆ ಯಾವ ಸಮುದಾಯಗಳನ್ನು ಯಾರು ಕ್ರಿಯಾಶೀಲರದಾರ, ಯಾರು ಪಕ್ಷಕ್ಕೆ ನಿಷ್ಠೆ ಅದಾರ, ಯಾರು ಓಡಾಡ್ತಾರ, ಯಾರು ಬರೇ ವಿಸಿಟಿಂಗ್ ಕಾರ್ಡ್ ಮಾಡೋರು ಯಾರು ಇಲ್ಲ ಅಂತ ನನಗನ್ನಿಸ್ತದೆ. ಈಗೆಲ್ಲ ಕೆಲಸ ಮಾಡಬೇಕು. ಮತ್ತು ಚುನಾವಣೆಯಲ್ಲಿ ಈ ಸಲದ ಚುನಾವಣೆ ಭಾಳ ದೊಡ್ಡ ಜವಾಬ್ದಾರಿ ನಮ್ದೆಲ್ಲರೂ. ಯಾಕಂದ್ರೆ ಇದು ವಿಜಯಪುರ ಲೋಕಸಭೆ, ನಾನು ಮೊದಲ ಬಾರಿಗೆ BJP Lok Sabha ಸದಸ್ಯ 99ರಲ್ಲಿ, ಇದು 99ರಲ್ಲಿ, 94ರಿಂದ 99 ಶಾಸಕನಾಗಿದ್ದೆ. ಮುಂದೆ ನನಗೆ ಒಂದು ಸಲ ಲೋಕಸಭೆ ಕೊಟ್ಟಿದ್ದರು 96ರಲ್ಲಿ. ನಾ ಬರೀ 30,000 ಅಂತರದಿಂದ ಸೋತೆ. 98ರಲ್ಲಿ ನನಗೆ ಟಿಕೆಟ್ ಸಿಗಲಿಲ್ಲ. ಮತ್ತು ನಾನು 99ರಲ್ಲಿ ನಾ ಏನೂ ಬಯಸಿರಲಿಲ್ಲ ಟಿಕೆಟ್, ಆದರೂ ಸಹ ಪಕ್ಷ, ಯಾಕಂದರೆ ಅವತ್ತು ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ ಬರೀ ಒಂದು ಓಟಿನಿಂದ ಕೇಂದ್ರದಲ್ಲಿ ಅಧಿಕಾರ ಕಳ್ಕೊಂಡಿದ್ರು, ಬರೀ ಒಂದು ಓಟು. ಅವಾಗ ಅದೇ ಹೇಳ್ತಿದ್ರು ಅಟಲ್ ಬಿಹಾರಿ ವಾಜಪೇಯಿ ಎಲ್ಲ ಕಡೆ ಸಾರ್ವಜನಿಕ, ನಿಮ್ಮ ಒಂದು ಓಟು ನನಗೆ ಹಾಕ್ರಿ, ನಿಮ್ಮ ಒಂದು ಓಟು ನನಗೆ ಹಾಕ್ರಿ ಅಂತೇಳಿ ಅಟಲ್ ಬಿಹಾರಿ ವಾಜಪೇಯಿಯವರ ಒಂದು ನೇತೃತ್ವದ ಸರ್ಕಾರದಲ್ಲಿ ಮೊದಲ ಬಾರಿಗೆ ವಿಜಯಪುರ ಲೋಕಸಭಾ ಒಬ್ಬ ಸದಸ್ಯ ಕೇಂದ್ರ ಮಂತ್ರಿ ಆಗುವಂಥ ಅವಕಾಶ ಸಿಕ್ಕಿದ್ರೆ ಅದು BJPಯಿಂದ, ಅದು ಅಟಲ್ ಬಿಹಾರಿ ವಾಜಪೇಯಿ ಅವರಂಥ ಒಬ್ಬ ಶ್ರೇಷ್ಠ ನಾಯಕನ ನೇತೃತ್ವದ ಒಂದು ಸರ್ಕಾರದಲ್ಲಿ. ಇವತ್ತು ನರೇಂದ್ರ ಮೋದಿಯವರ ಕಾಲದಲ್ಲಿ ಈಗಾಗಲೇ ಹೇಳಿದ್ರಲ್ಲ ರಮೇಶ್ ಜಿಗಜಿಣಗಿ ಅವರು ಮತ್ತೆ ಕೇಂದ್ರ ಸಚಿವರಾದರು. ಅಂದರೆ ವಿಜಯಪುರ ಯಾವಾಗಲೂ ಭಾರತೀಯ ಜನತಾ ಪಾರ್ಟಿಯ ಕೇಂದ್ರದ ಕಣ್ಣಿನಲ್ಲಿ ಇದೆ ಅನ್ನುವಂಥದ್ದು ಇದು ತೋರಿಸ್ಕೊಡ್ತಾರೆ. ಕೇಂದ್ರ ಮಂತ್ರಿ ಮಾಡೋದಂದ್ರೆ ಸುಮ್ಮಿಲ್ಲ, ಒಟ್ಟೆ ಕೇಂದ್ರ ಮಂತ್ರಿ ಎಷ್ಟು ಮಾಡ್ಬೇಕಾಗ್ತೈತಿ? 60ರಿಂದ 70.
60ರಿಂದ 70ರೊಳಗೆ 545 ಲೋಕಸಭಾ ಸದಸ್ಯರು, ಪಾರ್ಲಿಮೆಂಟ್ ರಾಜ್ಯಸಭಾದಾಗ 250 ಮಂದಿ, ಅಟ್ರಾಗ 60 ಮಂದಿ ಒಳಗೆ ಎಲೆಕ್ಟ್ ಆಗೋದು ಇದೇನು ಹಗರಲ್ಲ. ನಾನು ಕೇಂದ್ರ ಮಂತ್ರಿ ಆದೆ, ರೈಲ್ವೆ ನಾನು ಜಗಳಾಡಿದೆ, ರೈಲ್ವೆ ಕೊಟ್ಟರು, ರೈಲ್ವೆದಲ್ಲಿ ಬ್ರಾಡ್ಗೇಜ್ ಕೆಲಸ ಇವತ್ತು ಆಯಿತು. ಮುಂದೆ ಎರಡನೇ ಸಲ MP ಆದೆ, ವಾಜಪೇಯಿ ಸರ್ಕಾರ ಬರಲಿಲ್ಲ. ಮುಂದೆ ಇದೊಂದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಆಯಿತು. ನಿರಂತರವಾಗಿ 99ರಿಂದ ವಿಜಯಪುರ ಲೋಕಸಭೆ ಏನು ಕ್ಷೇತ್ರ ಹೆಂಗೆ ದಕ್ಷಿಣ ಕರಾವಳಿ ಅಂತ ಏನು ಕರಿತೀವಲ್ಲ, ಅವ್ರು ಹೆಂಗೆ ಅದೊಂದು ಗಟ್ಟಿ ಆದಂಥದ್ದು ಕ್ಷೇತ್ರ ಇದೆ, ಅದೇ ರೀತಿಯಲ್ಲಿ ವಿಜಯಪುರ ಸಹ ಕರಾವಳಿ ಅಷ್ಟೇ ಗಟ್ಟಿ ಆದಂಥ ಭಾರತೀಯ ಜನತಾ ಪಾರ್ಟಿಯ ಒಂದು ನೆಲೆಯಾಗಿ ಇವತ್ತು ಪರಿವರ್ತನೆ ಆಗಿದೆ. ಈ ಸಲ ನಾವು ಕೆಲವು ಮಂದಿಗೆ ನೋಡ್ರಿ, ಇಡೀ ಕರ್ನಾಟಕದ 28 ಲೋಕಸಭೆಯಲ್ಲಿ ಹೊಟ್ಟೆ ಅಪಸ್ವರ ಇಲ್ಲಾರ್ದೆ, ಭಿನ್ನ ಮತ ಇರಲಾರ್ದೆ, ಜಗಳ ಇಲ್ಲಾರ್ದೆ, ನನಗೆ ಕೊಟ್ಟಿಲ್ಲ, ನನ್ನ ಮಗ ಕೊಟ್ಟಿಲ್ಲ, ನನಗೆ ಹಳೆ ಕೊಟ್ಟಿಲ್ಲ ತನ್ನಂಥ ಜಗಳ ಇಲ್ಲಾರ್ದೆ ಯಾವುದಾದ್ರೂ ಒಂದು ಲೋಕಸಭಾ ಕ್ಷೇತ್ರ ಇದ್ರೆ ಅದು ಬಿಜಾಪುರ ಅಟ್ಟೆ. ಉಳ್ಕಿದ ಕಡೆ ಮೆಟ್ಟ ಮೆಟ್ಲೆ ಹೊಡೆದಾಡಿ ಅವ್ರು ಹೋಗಿ ಇವ್ರು ಹೋಗಿ ಅವ್ರು ಹೋಗಿ ಏನೇ ನಾಟಕ ಮಾಡಿ ಏನೋ ಮುಗಿಸಿದ್ರೆ ಅನ್ನೋದ್ರಾಗ ಹೊರಗೆ ಬರೋದ್ರಾಗ ಮತ್ತೊಂದು ಸ್ಟೇಟ್ಮೆಂಟ್. ಆದ್ರೆ ಏನೋ ನಮ್ಮಲ್ಲಿ ಏನಾರು ಆಯ್ತೇನೋ, ಒಂದರ ಅಪಸ್ವರ ಆಯ್ತು ಬಿಜಾಪುರ ಲೋಕಸಭೆ. ಯಾರು ಎಲ್ಲರ ತಲೆಯಾಗ ಹೆಂಗೆ ತುಂಬಿಟ್ಟಿವಿ ಅಂದ್ರೆ ಅಧ್ಯಕ್ಷರೇ, ಮೋದಿಯವ್ರ ಸಲುವಾಗಿ ಓಟ್ ಹಾಕು ಇಟ್ಟು ಮಾಡಿ ಇಟ್ಬಿಟ್ಟು ಬಿಜಾಪುರ ಮತ್ತೇನೂ ನಡೀದಿಲ್ಲ. ಜನರಿಗೆ ಇವತ್ತು ಏನು ಬೇಕಾಗಿದೆ, ನಮ್ಮ RS ಪಾಟೀಲರು, ಮಳಗೌಡರು ಎಲ್ಲರೂ ಹೇಳ್ದಂಗೆ ನರೇಂದ್ರ ಮೋದಿ ಅವರು ಅವ್ರ ಸಲುವಾಗಿ ನಾವು ಈ ಓಟ್ ಹಾಕುವುದಿಲ್ಲ, ರಮೇಶ್ ಜಿಗಜಿಣಗಿ ಸಲುವಾಗಿ ಓಟ್ ಹಾಕುವುದಿಲ್ಲ, ಬಸನಗೌಡ ಪಾಟೀಲ್ ಯತ್ನಾಳ್ ಸಲುವಾಗಿ ಓಟ್ ಹಾಕುವುದಿಲ್ಲ. ನಮ್ಮ ರಕ್ಷಣೆಗಾಗಿ ಇವತ್ತು ನಮ್ಮ ಓಟ್ BJPಗೆ ಹಾಕುವಂಥ ಕಾಲ ಬಂದ. ನಮ್ಮ ನಾವೇ ಹಾಳು ಮಾಡ್ಕೋಬೇಕಾದ್ರೆ ನರೇಂದ್ರ ಮೋದಿಯವ್ರು ಸೋಲಿಸ್ಬೇಕಟ್ಟೆ. ನಮ್ಮ ಮನೆ ಮುರಿಬೇಕಾದ್ರೆ ನರೇಂದ್ರ ಮೋದಿಯವರ ಚುನಾವಣೆಯಲ್ಲಿ ನಾವು ಅನ್ಯಾಯ ಮಾಡಬೇಕು. ಯಾವ ಸ್ಥಿತಿಯಲ್ಲಿದೆ ಭಾರತ ಇವತ್ತು? 10 ವರ್ಷದ ಸಾಧನೆಗಳ ಬಗ್ಗೆ ಇವತ್ತು ನೀವು ಮನೆ ಮನೆ ಇವತ್ತು ಜನರಿಗೂ ಬರ್ತದೆ. ಸಾಮಾನ್ಯ ಒಂದು ಮಹಿಳೆಗೆ ಹೋಗಿ ಕೇಳ್ರಿ, ಯಾರಿಗೆ ಓಟ್ ಹಾಕ್ತೀವ? ನಾವು ನರೇಂದ್ರ ಮೋದಿಗೆ ಹಾಕ್ತೀವಿ. ಎದಕ್ಕೆ? ಚಲೋ ಕೆಲಸ ಮಾಡ್ತಾರೆ. ಅವ್ರಿಗೆ ಹೋಗಿ ಕೇಳ್ತಾರೆ, ಏನು ಕೆಲಸ ಮಾಡ್ಯಾರ, ಹೆಂಗೆ ಮಾಡ್ಯಾರ. ಏನಿಲ್ರಿ, ಗ್ಯಾರಂಟಿ ಪಾರಂಟಿ, ಮೋದಿ ಒಂದೇ ಗ್ಯಾರಂಟಿ ಅಂತ. ದೇಶ ಉಳಿಬೇಕು, ನಮ್ಮ ಸಮಾಜ ಸನಾತನ ಧರ್ಮ ಉಳಿಬೇಕು, ನರೇಂದ್ರ ಮೋದಿ ದೇಶಕ್ಕೆ ಅನಿವಾರ್ಯ. ನೋಡಿದ್ರೆ ಕಾಂಗ್ರೆಸ್ಸಿನ ನಿನ್ನೆ ಪ್ರಣಾಳಿಕೆ, ಕಾಶ್ಮೀರದ 370 ತೆಗಿತೀನಿ ಅಂತ ಹೇಳ್ಯಾರ. ಅದೇ ರೀತಿ ಅಲ್ಪಸಂಖ್ಯಾತರ ರಕ್ಷಣೆಗಾಗಿ ಮತ್ತೊಂದು ಕಾನೂನು ಮಾಡ್ತೀನಿ ಅಂತ ಹೇಳ್ಯಾರ. ಇವತ್ತ ಅವರಿಗಾಗಿ, ಅವ್ರ ರಕ್ಷಣೆಗಾಗಿ ಮತ್ತೊಂದು ಕಾನೂನೇ. ಅಂದ್ರೆ ಹಿಂದೂಗಳಿಗೆ ಯಾವುದೇ ರಕ್ಷಣೆ ಇಲ್ಲ ಈ ದೇಶನಾಗ. ಇನ್ನು ಮ್ಯಾಗ ದಲಿತರಿಗೆ ಯಾವುದೇ ರಕ್ಷಣೆ ಇಲ್ಲ. ಮುಸ್ಲಿಮರ ಅಲ್ಪಸಂಖ್ಯಾತರ ರಕ್ಷಣೆ ಮಾಡೋದೇ ನಮ್ಮ ಕಾನೂನು ಅಂತ ಹೇಳುವಾಗ ಇದಕ್ಕಿಂತ ದುರ್ದೈವ ಏನು? ಅಗ್ನಿಪಥ್. ಈ ಅಗ್ನಿಪಥ್ ರದ್ದು ಮಾಡ್ತೀನಿ ಅಂತ ಹೇಳ್ಯಾರೆ. ಅಗ್ನಿಪಥ್ ಇವತ್ತು ರದ್ದು ಮಾಡೋದು ಅಂದ್ರೆ ಅರ್ಥ ಏನು? ನಮ್ಮ ಯುವಕರು 4 ವರ್ಷ ಭಾರತೀಯ ಸೇನೆಯಲ್ಲಿ ಸೇರಿದ್ರಂದ್ರೆ ಆ 4 ವರ್ಷದಲ್ಲಿ ಅವ್ರಿಗೆ ಏನಾದರೂ ದೇಶಕ್ಕಾಗಿ ಅವರು ಏನಾದರೂ ಹುತಾತ್ಮರಾದ್ರಂದ್ರೆ ಆ ಕುಟುಂಬಕ್ಕೆ 54 ಲಕ್ಷ ರೂಪಾಯಿ ಇನ್ಶೂರೆನ್ಸ್. 4 ವರ್ಷ ಅವರ ಪೀರಿಯಡ್ ಮುಗಿದ ಮ್ಯಾಗೆ ಮಿಲಿಟ್ರಿ ಒಳಗೆ 25ರಿಂದ 30 ಲಕ್ಷ ರೂಪಾಯಿ ಅವ್ರಿಗೆ ಪೆನ್ಷನ್ ಏನೋ ಕೊನೆಯದು ಕೊಟ್ಟು ಅವ್ರು ಸುರಕ್ಷಿತವಾಗಿ 4 ವರ್ಷ ಭಾರತದ ಸಲುವಾಗಿ ಸೇವೆ ಸಲ್ಲಿಸಿದಂಥ ಯುವಕರನ್ನ ಅಗ್ನಿಪಥ ಅಂತೇಳಿ ಇವತ್ತೊಂದು ಹೊಸ ವಿಚಾರವನ್ನು ನರೇಂದ್ರ ಮೋದಿ ಎದಕ್ಕೆ ತಂದಾರಪ್ಪ ಅಂದ್ರೆ, ಇವತ್ತು ಪ್ರತಿಯೊಂದು ಹಳ್ಳಿ ಹಳ್ಳಿಯೊಳಗೂ ದೇಶದ್ರೋಹಿಗಳು ತಯಾರಾಗ್ಯಾರ. ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿ ಪಾಕಿಸ್ತಾನ ಪರ ಘೋಷಣೆ ಕೊಡುವಂಥ ತಾಯಿಗಂಡ್ರು ತಯಾರಾಗ್ಯಾರ. ಮುಂದಿನ ದಿವಸ ಒಂದು ಹಳ್ಳ್ಯಾಗ ಒಂದು 25, 30, 40 ಇಂಥ ಸೈನಿಕ ಹೋಗಿ ಬಂದ್ರಂದ್ರೆ ಅವನ್ನ ಕಂಟ್ರೋಲ್ ಮಾಡಕ್ ಬೇಕಲ್ಲ ಮುಂದೆ. ಅವ್ರ ಕೈ ಭಯೋತ್ಪಾದಕರಾಗ್ಯಾರ ಅವರು. ಅವ್ರ ಬಳಿ ಎಲ್ಲ ಶಸ್ತ್ರಾಸ್ತ್ರಗಳದಾವು. ನಮ್ಮ ದೇಶಭಕ್ತರು ಅಲ್ಲಿ 25, 30, 40 ಮಂದಿ ಇತ್ತರಂದ್ರೆ ಅವ್ರ ಕೈಯಾಗ ಕೊಟ್ಟಿವಿ ಅಂದ್ರೆ ಇಡೀ ಹಳ್ಳಿ ಕಂಟ್ರೋಲ್ ಇರ್ತೈತಿ, ಇಡೀ ದೇಶ ಕಂಟ್ರೋಲ್ ಇರ್ತೈತಿ. ಈ ಅಗ್ನಿಪಥ್ ಅನ್ನುವಂಥದ್ದು ನಾವು ಯಾವುದೇ ಧರ್ಮದ ವಿರುದ್ಧ ಅಲ್ಲ. ಯಾರು ದೇಶ ವಿರೋಧಿ ಕೆಲಸ ಮಾಡ್ತಾರಲ್ಲ, ಈ ದೇಶದ ಅನ್ನ ತಿಂದು ನೋಡಿ ಇವತ್ತು ವಿಧಾನಸಭೆ ಒಳಗ, ವಿಧಾನಸಭೆಯ ಪ್ರದೇಶದಲ್ಲಿ ಪಾಕಿಸ್ತಾನ ಪರ ಘೋಷಣೆ ಕೊಡ್ತಾರೆ. ಧೈರ್ಯ ಎಟ್ಟು ಬಂತು ಅವ್ರಿಗೆ? ಬರೀ ಒಂದು ಕಾಂಗ್ರೆಸ್ ಒಂದು ರಾಜ್ಯದಾಗ ಬಂದ್ರ ಪಾಕಿಸ್ತಾನ ಧ್ವಜ ಅಂತ ಬೆಳಗಾವದಲ್ಲಿ, ಸಿರ್ಸಿಯಲ್ಲಿ, ಮೊನ್ನೆ ನಾನು ಅಧಿವೇಶನದಾಗ ಮಾತಾಡೋ ಬೆಳಗಾವಿಯಿಂದ.